ವಿದ್ಯಾರ್ಥಿಗಳಿಂದ ಪೈರ ಲೇಸ್ ಪುಡ ತಯಾರಿಸುವ ಸ್ಪರ್ಧೆ ಶ್ಲಾಘನೀಯ ವ್ಯಕ್ತಪಡಿಸಿದ ಪಾಲಕರು. ಮನೆಯಲ್ಲಿ ಬೆಂಕಿ, ಗ್ಯಾಸ್ ಇದ್ದರೂ ಮನೆಯಲ್ಲಿ ಅಡುಗೆ ಮಾಡದೆ ಹೊರಗಡೆ ಆಹಾರ ಬಯಸುವ ಈಗಿನ ಯುಗದಲ್ಲಿ ಯಾವುದೇ ತರಹದ ಬೆಂಕಿ ಇಲ್ಲದ ಆರೋಗ್ಯಕರವಾದ ಆಹಾರ ತಯಾರಿಸಿ ಜನರ ಮೆಚ್ಚುಗೆ ಪಡೆದ ಘಟನೆ ಗೋಕಾಕ ತಾಲೂಕಿನ ಕೊಣ್ಣೂರಲ್ಲಿ ನಡೆದಿದೆ. ಹೌದು, ಹೊಸ ವರ್ಷದಂದು ವಿನಾಕಾರಣ ಸಮಯ ಹಾಳು ಮಾಡದೆ ಗೋಕಾಕ ತಾಲೂಕಿನ ಕೊಣ್ಣೂರಲ್ಲಿನ ಶಾಂತಿಸಾಗರ ಶಿಕ್ಷಣ ಸಂಸ್ಥೆಯಲ್ಲಿ ಪೈರ ಲೇಸ್ ಫುಡ್ ಕಾಂಪಿಟೇಷನಲ್ಲಿ ವಿದ್ಯಾರ್ಥಿಗಳು ವಿನೂತನವಾಗಿ ಆಚರಿಸಿದ್ದಾರೆ. Cold coffee, lassi, carrot laddu, chocolate laddu, ಬೇಳ, ಪಾನಿಪುರಿ, lemon juice, fruit salad, curd sandwich ಸೇರಿದಂತೆ ಹಲವಾರು ತರಹದ ದಿನಾಲು ತಿನ್ನುವ ಆಹಾರ ಪದಾರ್ಥಗಳನ್ನು ತಾವೇ ಸ್ಥಳದಲ್ಲಿ ತಯಾರಿಸಿದ್ದಾರೆ. ಇನ್ನು ಶಾಲೆಗೆ ಆಗಮಿಸಿದ ಕೊಣ್ಣೂರ ವಲಯದ ಸಿ ಆರ್ ಸಿ ಬಸಿರ ಅಹಮ್ಮದ ಪಿರಜಾದೆ ಇವರು ವಿದ್ಯಾರ್ಥಿಗಳು ತಯಾರಿಸಿದ ಆಹಾರದ ರುಚಿ ನೋಡಿ, ತಯಾರಿಸಿದ ಬಗೆ ಮತ್ತು ಉಪಯೋಗಿಸಿದ ವಸ್ತುಗಳ ಬಗ್ಗೆ ಕೇಳಿ ಎಲ್ಲ ಮಕ್ಕಳಿಗೆ ಶುಭ ಹಾರೈಸಿದರು. ಇನ್ನು ಶಾಲೆಗೆ ಆಗಮಿಸಿದ ಪಾಲಕರು ವಿದ್ಯಾರ್ಥಿಗಳು ಮಾಡಿದ ಆಹಾರವನ್ನು ಹಣ ನೀಡಿ ಖರೀದಿ ಮಾಡಿ ಸವಿದು ವಿದ್ಯಾರ್ಥಿಗಳಿಗೆ ಶ್ಲಾಘನೀಯ ವ್ಯಕ್ತಪಡಿಸಿ ಬಹುಮಾನ ವಿತರಿಸುವಾಗ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಸಮಾಧಾನಕಾರ ಬಹುಮಾನ ನೀಡಲು ತಿಳಿಸಿದರು.
ಹ್ಮ್ ಏ ಪಾನಿಪುರಿ ಕೊಡ್ರಿ ಅದಕ್ಕೆ ಸರಿ ಕೊಡ್ರಿ ಇಲ್ಲ ಒಂದು. ಹ್ಮ್ ಸಾಗರ ಶಿಕ್ಷಣ ಸಂಸ್ಥೆ ಕೊಣ್ಣೂರು ಶಾಲೆಯಲ್ಲಿ ಒಂದು ಫುಡ್ಲೆಸ್ ಕಾಂಪಿಟಿಷನ್ ಅನ್ನ ಮಕ್ಕಳಿಗಾಗಿ ಏರ್ಪಾಟು ಮಾಡಿದ್ದಾರೆ. ಇದು ಒಂದು ಮಕ್ಕಳಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಇದು ಮಕ್ಕಳಲ್ಲಿ ಇವಾಗಿನ ಪರಿಸ್ಥಿತಿ ನೋಡ್ಬೇಕಾದ್ರೆ ಜಂಕ್ ಫುಡ್ ಆಯಿತು, ಅದು ಹೊರಗಿನ ಫುಡ್ದಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಂಥದ್ರಲ್ಲಿ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಇದೊಂದು ಆಹಾರ ತಯಾರಿಕಾ ಕ್ರಮವನ್ನು ಅಳವಡಿಸ್ಕೊಂಡು ಎಲ್ಲ ಮಕ್ಕಳು ಈ ಶಾಲೆಯಲ್ಲಿ ಒಳ್ಳೆಯ ಆಹಾರವನ್ನು ತಯಾರಿಸಿದ್ದಾರೆ. ಒಳ್ಳೆಯ ಹೆಸರು ಮೂಲಕ ಎಲ್ಲರೂ ಟೇಸ್ಟ್ ಮಾಡಿ ನೋಡಿದಾಗ ಎಲ್ಲರ ಒಳ್ಳೆಯ ರೀತಿಯಂತ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀವಿ. ಎಲ್ಲರೂ ಒಳ್ಳೆಯ ರೀತಿಯ ಆಹಾರವನ್ನು ತಯಾರಿಸಿದ್ದಾರೆ. ಈಗ ನಿಜ ಹೇಳ್ಬೇಕಂದ್ರೆ ಬೆಂಕಿ ಇಲ್ಲದ ಇದು ಮಕ್ಕಳು ರೆಡಿ ಮಾಡ್ಯಾರ ಅಂದ್ರೆ ಒಂದು ಒಳ್ಳೆಯ ಬೆಳವಣಿಗೆ ಇದು. ಇದೇ ರೀತಿಯಾಗಿ ನಮ್ಮ ಎಲ್ಲ ಜನರು ಸಹ ಕ- ಕಡಿಮೆ ಆ, ಬೆಂಕಿಯನ್ನು ಉಪಯೋಗ ಮಾಡೋದ್ರ ಮೂಲಕ, ಗ್ಯಾಸನ್ನು ಸಹ ನಾವು ಉಳಿತಾಯ ಮಾಡೋದ್ರ ಮೂಲಕ ಇಂಧನದ ಒಂದು ಉಳಿತಾಯ ಆಗ್ತೈತಿ, ನಮ್ಮ ದೇಶಕ್ಕೊಂದು ಒಳ್ಳೆಯ ಆ, ಸಂದೇಶವನ್ನು ಆ, ಹೋಗ್ತೈತಿ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಶಾಂತಿಸಾಗರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಜಿನ್ನಪ್ಪ ಚೌಗಲ, ಕಾರ್ಯದರ್ಶಿ ಮಹಾವೀರ ಬೂದಿಗೊಪ್ಪ, ಮುಖ್ಯ ಶಿಕ್ಷಕಿ ಸುಧಾ ಪೂಜೇರಿ ಸೇರಿದಂತೆ ಇನ್ನುಳಿದ ಶಿಕ್ಷಕಿಯರು ಉಪಸ್ಥಿತರಿದ್ದರು.